ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೂ ಕೆಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ ಗಳನ್ನು ಕೂಡ ಕೊಟ್ಟಿದ್ದೀನಿ. ಇನ್ನು ಹಲವಾರು ಅಪ್ಡೇಟ್ ಗಳು ಬಂದಿದ್ದಾವೆ ಇವತ್ತು, ಅವುಗಳ ಬಗ್ಗೆ ಒಂದಷ್ಟು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ. ಬೇರೆ ಮೊದಲಿಗೆ ಕೊಚ್ಚಿನ್ ಶಿಪ್ ಯಾರ್ಡ್ ಗೆ ಸಂಬಂಧಪಟ್ಟಂತೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ನೋಡಿದ್ವಿ. ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿರೋ 250 ಕೋಟಿವರೆಗಿನ ಆರ್ಡರ್, 100 ಕ್ರೋರ್ಸ್ ಇಂದ 250 ಕ್ರೋರ್ಸ್ ವರೆಗೂ 2 ಟಗ್ಸ್ ಅನ್ನ ಕನ್ಸ್ಟ್ರಕ್ಟ್ ಮಾಡುವಂತ ಆರ್ಡರ್ ಆಗಿತ್ತು. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಂತ ರ್ಯಾಲಿ ಏನಲ್ಲ, ಮೋರ್ ದೆನ್ 1% ಅಪ್ ಅಲ್ಲಿ ಕೊಚ್ಚಿನ್ ಶಿಪ್ ಯಾರ್ಡ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ತಿತಾಗರ್ ರೈಲ್ ಸಿಸ್ಟಮ್ಸ್ ಕೂಡ ಒಳ್ಳೆ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಗೆ 430 ಕೋಟಿ ಆರ್ಡರ್ ಸಿಕ್ಕಿತ್ತು. ಪುಣೆ ಮೆಟ್ರೋ ಇಂದ ಸಿಕ್ಕಿದಂತ ಆರ್ಡರ್ ಇದು. ಈ ಒಳ್ಳೆ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಸ್ಟಾಕ್ ಅಲ್ಲಿ ಮಾರ್ನಿಂಗ್ ತುಂಬಾ ಚೆನ್ನಾಗಿತ್ತು ರಿಯಾಕ್ಷನ್. ಆನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಓವರ್ ಆಲ್ ನಿಯರ್ಲಿ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಈ ಒಳ್ಳೆ ಸುದ್ದಿಯ ಕಾರಣಕ್ಕೆ ತಿತಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ ಇವತ್ತು. ನಂತರ RVNL ಕೂಡ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ನೋಡಿದ್ವಿ. 213 ಕೋಟಿ ಆರ್ಡರ್ ಗೆ ಸಂಬಂಧಪಟ್ಟಂತೆ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿರೋ ಬಗ್ಗೆ ಅಪ್ಡೇಟ್ ಬಂದಿತ್ತು. ನೀವು ಇಲ್ಲಿ ನೋಡಬಹುದು. ಸೌತ್ ಸೆಂಟ್ರಲ್ ರೈಲ್ವೆ ಪ್ರಾಜೆಕ್ಟ್ ಅಲ್ಲಿ 213 ಕೋಟಿ ಆರ್ಡರ್ ಕಂಪನಿಗೆ ಸಿಗುತ್ತೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಇಲ್ಲಿ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಜೊತೆಗೆ ಇತ್ತೀಚಿನ ದಿನದಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಫ್ಲಾಟ್ ಆಗಿದೆ. ಡೌನ್ ಫಾಲ್ ನ ನಂತರ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಯ್ತು. ನಂತರ ಒಂದಷ್ಟು ಪುಲ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಇನ್ನು ಫುಲ್ಲಿ ರಿಕವರ್ ಆಗ್ಬೇಕಾಗಿದೆ ಇತ್ತೀಚಿನ ಡೌನ್ ಫಾಲ್ ಇಂದ. ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿದೆ. ರೈಲ್ವೆ ಸೆಕ್ಟರ್ ನ ಶೇರ್ಗಳು 1 ಇಯರ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಡೌನ್ ಇದೆ, ಕನ್ಸಾಲಿಡೇಟ್ ಆಗಿದೆ. ಸಾಕಷ್ಟು ಸಲ ಈ ಹಿಂದೆ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಒಂದು ರ್ಯಾಲಿಗೆ ಮುಂಚೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗುತ್ತೆ, ಆನಂತರ ಸಡನ್ ಆಗಿ ರ್ಯಾಲಿ ಬರುತ್ತೆ, ಮತ್ತೆ ಕನ್ಸಾಲಿಡೇಟ್ ಆಗುತ್ತೆ, ಮತ್ತೆ ರ್ಯಾಲಿ ಬರುತ್ತೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಈ ಹಿಂದೆ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ತಾಳ್ಮೆ ಇರೋರಿಗೆ ರಿಟರ್ನ್ ಸಿಗ್ಬೋದು, ಬಟ್ ಕಾಯ್ಬೇಕು. ದಿಢೀರ್ ಅಂತ ಯಾವ್ದು ಆಗೋದಿಲ್ಲ. ತುಂಬಾ ಜನರಿಗೆ ದಿಢೀರ್ ರಿಸಲ್ಟ್ ಬೇಕು, ಬಟ್ ಆ ರೀತಿಯ ರಿಸಲ್ಟ್ ಸಿಗೋದಿಲ್ಲ. ಕಾಯ್ಲೇಬೇಕಾಗುತ್ತೆ. ತಾಳ್ಮೆ ಇದ್ರೆ ಮಾತ್ರ ಮಾರ್ಕೆಟ್ ಅಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ಸ್ ಪಡ್ಕೊಳ್ಳೋಕೆ ಸಾಧ್ಯ ಆಗೋದು. ಕನ್ಸಾಲಿಡೇಟ್ ಆಗಿದೆ, ಖಂಡಿತ ಇದು ಒಳ್ಳೆ ಸೈನ್ ಸ್ಟಾಕ್ಗೆ. ಇವತ್ತೆಲ್ಲ ನಾಳೆ ರ್ಯಾಲಿ ಬಂದೇ ಬರುತ್ತೆ, ವೆಯ್ಟ್ ಮಾಡಬೇಕು. ನಂತರ Jyoti CNC automation ಇವತ್ತು ಫೋಕಸ್ ಇತ್ತು. ಸ್ಟಾಕ್ ಅಲ್ಲಿ ಮೋರ್ ದನ್ 5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಕಂಪನಿಯಲ್ಲಿ ಆದಂತಹ ಬ್ಲಾಕ್ ಡೀಲ್ಸ್ ನೋಡಬಹುದು. ಸುಮಾರು 1500 ಕೋಟಿ ಮೊತ್ತದ ಶೇರ್ಸ್ ಕೈ ಬದಲಾಗಿದೆ ಇವತ್ತು. ಈ ಬ್ಲಾಕ್ ಡೀಲ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಹಾಗಾಗಿ ಸ್ಟಾಕ್ ಒಂದಷ್ಟು ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ Jyoti CNC automation ಅಲ್ಲಿ ಇವತ್ತು. ಮೋರ್ ದನ್ 5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ REC limited ಕೂಡ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಅಂತ ರಿಯಾಕ್ಷನ್ ಇಲ್ಲ, ಅಂದ್ರೆ ನೆಗೆಟಿವ್ ಇಲ್ಲ, ಪಾಸಿಟಿವ್ ಇಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಸುದ್ದಿ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಾರಣ ಕಂಪನಿ ಆಂಧ್ರ ಪ್ರದೇಶನ ಒಂದು ಇರಿಗೇಷನ್ ಪ್ರಾಜೆಕ್ಟ್ ಗೆ ಫಂಡಿಂಗ್ ಅನ್ನ ಮಾಡಿದೆ, ಸುಮಾರು 30,000 ಕೋಟಿಯನ್ನ. ಅದನ್ನ NPA ಆಗಿ ರಿಪೋರ್ಟ್ ಮಾಡುವಂತ ಪರಿಸ್ಥಿತಿ ಬಂದೊದಗಿದೆ.
ಹಾಗಾಗಿ ಚೀಫ್ ಸೆಕ್ರೆಟರಿಗೂ ಕೂಡ, ಸಾರಿ, ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಕೂಡ ಕಂಪನಿ ಲೆಟರ್ ಬರೆದಿದೆ, ಈ ಮಂತ್ ಒಳಗಡೆನೆ ನೀವು ಪೇಮೆಂಟ್ ಮಾಡಬೇಕು, ಇಲ್ಲ ಅಂದ್ರೆ NPA convert ಮಾಡ್ಬೇಕಾಗತ್ತೆ ಅಂತ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಕುಸಿಯಿತು. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಗಳಿಲ್ಲ. ಸರ್ಕಾರಿ ಕಂಪನಿಗೆ ಫಂಡಿಂಗ್ ಅನ್ನ ಮಾಡಿರೋದು. ನೋಡೋಣ ಏನ್ ಸುದ್ದಿ ಬರುತ್ತೆ ಅಂತ. ಆಸ್ ಆಫ್ now ಸ್ವಲ್ಪ ನೆಗೆಟಿವ್ ಅಂತಾನೆ ಹೇಳ್ಬೋದು. ಬಟ್ ಇನ್ ಕೇಸ್ ಸರ್ಕಾರ ಅಂದ್ರೆ ಆಂಧ್ರ ಪ್ರದೇಶ್ ಸರ್ಕಾರ ಅಥವಾ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪೇ ಮಾಡಿಲ್ಲ ಅಂದ್ರೆ ಅದು NPA ಆಗುತ್ತೆ. ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಲೆಟರ್ ಬರೆದು ಕೇಳಿದೆ ಕಂಪನಿ, ಈ ತಿಂಗಳೊಳಗಡೆ ಪೇಮೆಂಟ್ ಮಾಡಿ ಅಂತ. ನೋಡೋಣ ಏನು ಅಪ್ಡೇಟ್ ಗಳಲ್ಲಿಂದ ಬರುತ್ತೆ ಮುಂದುವರೆದು ಅಂತ. ಆಮೇಲೆ ಗೊತ್ತಾಗೋದು ಏನಾಗುತ್ತೆ ಈ ಫಂಡಿಂಗ್ ಅಲ್ಲಿ ಅಂತ. ನಂತರ ಇನ್ಸೋಲೇಷನ್ ಎನರ್ಜಿ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಲೈನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಸಬ್ಸಿಡಿಯರಿಗೆ 109 ಮೆಗಾವಾಟ್ ಸೋಲಾರ್ ಪ್ರಾಜೆಕ್ಟ್ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ positive reaction, more than 2% negative ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ಈ ಸೋಲಾರ್ ಪ್ರಾಜೆಕ್ಟ್ PM Kusum scheme ಇಂದ ಸಿಕ್ಕಿರುವಂತದ್ದು ಇನ್ಸೋಲೇಷನ್ ಎನರ್ಜಿಗೆ. ಇನ್ನು ಕರ್ನಾಟಕ ಬ್ಯಾಂಕ್, ಈ ಕಂಪನಿಯ ಬಗ್ಗೆ ಸುದ್ದಿಯನ್ನ ನಿನ್ನೆ ನೋಡಿದ್ವಿ. ಕಂಪನಿಯ CEO resign ಮಾಡಿದ್ರು. ಅದಕ್ಕೆ ಕಾರಣ ಕೂಡ ನಾವು ನೋಡಿದ್ವಿ. ಕಂಪನಿಯ ಬೋರ್ಡ್ ಹಾಗೂ CEO ನಡುವೆ ಭಿನ್ನಾಭಿಪ್ರಾಯಗಳು ಕಂಡು ಬಂದಿದ್ದು ಕೆಲವು ಖರ್ಚುಗಳಿಗೆ ಸಂಬಂಧಪಟ್ಟಂತೆ. ಅದು CEO ರಾಜೀನಾಮೆ ಕೊಡೋ ರೀತಿಯಲ್ಲಿ ಆಗಿದೆ. ಈ ಕಾರಣದಿಂದ ಸ್ಟಾಕ್ ಫೋಕಸ್ ಅಲ್ಲಿ ಮೋರ್ ದನ್ 5% ಡೌನ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ದೊಡ್ಡ ಮಟ್ಟದಲ್ಲಿ ಅಥವಾ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಈ ರೀತಿಯ ಡೆವಲಪ್ಮೆಂಟ್ ಆದಾಗ ಅದು ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡ, ಹಾಗಾಗಿನೇ ಈ ರೀತಿಯ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಭಿನ್ನಾಭಿಪ್ರಾಯಗಳು ಖಂಡಿತ ಒಳ್ಳೇದಲ್ಲ ಯಾವುದೇ ಕಂಪನಿಯ ಡೆವಲಪ್ಮೆಂಟ್ ಗೆ. ಬಟ್ ನೋಡೋಣ ಮುಂದುವರೆದು ಏನೋ ಯಾವ್ದಾದ್ರು ಬ್ರೇಕಿಂಗ್ ನ್ಯೂಸ್ ಈ ಕಂಪನಿಗೆ ಸಂಬಂಧಪಟ್ಟಂತೆ ಬರುತ್ತಾ ಅಂತ. ನಂತರ ಸೇಮ್ ಅದೇ ನ್ಯೂಸ್ ನೋಡಬಹುದು. 7% ಡ್ರಾಪ್ ಆಯ್ತು. ನಂತರ ಸ್ವಲ್ಪ ರಿಕವರಿ ಕೂಡ ಆಯ್ತು. MD ಹಾಗೂ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇಬ್ರು ರಿಸೈನ್ ಮಾಡಿದ್ದಾರೆ. ನಂತರ ರಿಲಯನ್ಸ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಕೆಲವು ಸುದ್ದಿಗಳು ಬಂದಿದ್ದಾವೆ. ಲಾಸ್ಟ್ ಫ್ಯೂ ಡೇಸ್ ಇಂದ ಒಂದಲ್ಲ ಒಂದು ಸುದ್ದಿ ಬರ್ತಾನೆ ಇದೆ ರಿಲಯನ್ಸ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ. ನೋಡಬಹುದು, ಕಂಪನಿ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ ವಿತ್ ಕೋಸ್ಟಲ್ ಮೆಕ್ಯಾನಿಕ್ಸ್ USA ಜೊತೆ. ನೋಡಬಹುದು, 20,000 ಕೋಟಿ defence MRO and upgrade opportunity ಪಡ್ಕೊಳ್ತಾ ಇದೆ ಕಂಪನಿ. ಬಿಗ್ ಡೀಲ್ ಅಂತಾನೆ ಹೇಳ್ಬೋದು. 20,000 ಕೋಟಿ ಡೀಲ್ ಅಂದ್ರೆ ರಿಲಯನ್ಸ್ ಇನ್ಫ್ರಾಗೆ ತುಂಬಾನೇ ದೊಡ್ಡ ಡೀಲ್ ಆಗುತ್ತೆ. ನೋಡಬಹುದು, 20,000 crore defence maintenance repair overhaul and upgrade market opportunity. MRO ಅಂದ್ರೆ maintenance repair overhaul and upgrade market opportunity deal ಇದು. Big deal. ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಡೀಲ್ ಗಳನ್ನ ಕಂಪನಿ ಮಾಡ್ಕೊಳ್ತಾ ಇದೆ. ಸಾಕಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದ್ದಂತಹ ಕಂಪನಿ, ಬಟ್ ಈಗ ಕಮ್ ಬ್ಯಾಕ್ ಮಾಡ್ತಾ ಇದೆ. ಬಟ್ ಈ ಕಮ್ ಬ್ಯಾಕ್ ಎಷ್ಟರ ಮಟ್ಟಿಗೆ ಕಂಪನಿಯನ್ನ ಮತ್ತೆ ಮುನ್ನೆಲೆಗೆ ತಂದು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಅನಿಲ್ ಅಂಬಾನಿ ಗ್ರೂಪ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಿದ್ದಂತ ಗ್ರೂಪ್, ಬಟ್ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇವನ್ ರಿಲಯನ್ಸ್ ಪವರ್ ಕೂಡ ಅಷ್ಟೇ. ಹಾಗೆ ಈ ರೀತಿಯ ದೊಡ್ಡ ದೊಡ್ಡ ಡೀಲ್ ಗಳನ್ನ ಮಾಡ್ಕೊಂಡಾಗ ಖಂಡಿತ ಅದು ಬಿಗ್ ಅಪರ್ಚುನಿಟಿ ಆಗುತ್ತೆ ಕಂಪನಿಗೆ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಸ್ಟ್ರಾಂಗ್ ಆಗಿ. ನಾನು ಇತ್ತೀಚೆಗೆ ಒಂದು ಡೀಟೇಲ್ ವಿಡಿಯೋನು ಕೂಡ ಕವರ್ ಮಾಡಿದ್ದೆ ಕಂಪನಿಯ ಬಗ್ಗೆ. ಇದೇ ರೀತಿಯ ಡೀಲ್ ನ್ಯೂಸ್ ಬಂದಂತಹ ಸಂದರ್ಭದಲ್ಲಿ ಕವರ್ ಮಾಡಿದ್ದೆ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2007-8ರ ಸಂದರ್ಭದಲ್ಲಿ ಪೀಕ್ ಅಲ್ಲಿ ಇದ್ದಂತಹ ಸ್ಟಾಕ್ ತುಂಬಾನೇ ಕರೆಕ್ಷನ್ ಆಗಿ ಈಗಲೂ ಕೂಡ ಡೌನ್ ಅಲ್ಲೇ ಇದೆ, ಇನ್ನು ಕಮ್ ಬ್ಯಾಕ್ ಅನ್ನ ಮಾಡಿಲ್ಲ ನೋಡಬಹುದು. ಇನ್ ಕೇಸ್ ನಾವು ಇಲ್ಲಿಂದ ಬ್ರಾಡ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ 83% ಗಿಂತ ಜಾಸ್ತಿ ಡೌನ್ ಅಲ್ಲಿ ಇದೆ. ಬಟ್ ಈಗೇನೋ ಸುದ್ದಿಗಳು ಬರ್ತಿದ್ದಾವೆ, ಅವುಗಳು ಆಕ್ಚುಯಲ್ ಆಗಿ ಕಂಪನಿಯ ರೆವೆನ್ಯೂಗೆ, ಪ್ರಾಫಿಟಬಿಲಿಟಿಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ರೆ ಖಂಡಿತ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಮಾಡುವಂತ ಎಲ್ಲ ಲಕ್ಷಣ ಇದೆ. ಬಟ್ ಈ ಬರುವಂತ ಸುದ್ದಿಗಳು ಎಷ್ಟು ಮಟ್ಟಿಗೆ ಆಕ್ಚುಯಲ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ತವೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ಇರೋದು ಒಳ್ಳೇದು ಇಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂತವ್ರು. ಯಾಕಂದ್ರೆ ಕೆಲವು ಸಲ ಸುದ್ದಿಗಳು ಬರ್ತವೆ, ಬಟ್ ಅದು ಆಕ್ಚುಯಲ್ ಕಾಂಟ್ರಿಬ್ಯೂಷನ್ ಮಾಡೋದಿಲ್ಲ. ಹಾಗಾಗಿ ಬರೀ ಸುದ್ದಿಗಳಾಗಿ ಇರಬಾರ್ದು, ಆಕ್ಚುಯಲ್ ಆಗಿ ಕಂಪನಿಯ ರೆವೆನ್ಯೂ ಅಂಡ್ ಪ್ರಾಫಿಟ್ ಗೆ ಕಾಂಟ್ರಿಬ್ಯೂಷನ್ ಬರಬೇಕು. ಆಗ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಸೋನಾ BLW precision ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಸುದ್ದಿ ಬಂದಿದೆ, ನೋಡಬಹುದು. Sona Comstar plans to manufacture EV magnets in India amid China export curbs. ಇತ್ತೀಚೆಗೆ ಚೀನಾ ಇವಿ ಅಲ್ಲಿ ಬಳಸುವಂತ ರೇರ್ ಅರ್ತ್ ಮ್ಯಾಗ್ನೆಟ್ಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನು ಹಾಕಿತ್ತು ಎಕ್ಸ್ಪೋರ್ಟ್ ಗೆ. ಹಾಗಾಗಿ ಸೋನಾ ಕಾಮ್ಸ್ಟಾರ್ ಪ್ಲಾನ್ ಮಾಡ್ತಾ ಇದೆ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ಲಿ ಇವಿ ಮ್ಯಾಗ್ನೆಟ್ಸ್ ಅನ್ನ. ಬಿಗ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಎಷ್ಟು ಮಟ್ಟಿಗೆ ಇದು ಸಾಧ್ಯ ಆಗುತ್ತೆ, ರೇರ್ ಅರ್ತ್ ಎಲ್ಲಿಂದ ತರ್ತಾರೆ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇತ್ತೀಚೆಗೆ ಸರ್ಕಾರ ಕೂಡ ಇಲ್ಲಿ ಇನ್ಸೆಂಟಿವೈಸ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸರ್ಕಾರದ ಸಪೋರ್ಟ್ ಕೂಡ ಸಿಕ್ಕರೆ ಬಹುಶಃ ಕಂಪನಿ ಕಾನ್ಫಿಡೆಂಟ್ ಆಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಲಿಕ್ಕೂ ಕೂಡ ಸಹಾಯ ಆಗುತ್ತೆ. ನೋಡೋಣ. ಆಸ್ ಆಫ್ now ಒಳ್ಳೆ ಸುದ್ದಿ ಸೋನಾ ಕಾಮ್ಸ್ಟಾರ್ಗೆ, ಇನ್ ಕೇಸ್ ಇದು ಆಕ್ಚುಯಲ್ ಆಗಿ ಜಾರಿಗೆ ಬಂದ್ರೆ. ನಂತರ ITI limited ಕೂಡ ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದೊಳ್ಳೆ ಸುದ್ದಿ ಬಂತು, ನೋಡಬಹುದು. ITI shares 5% upper circuit on 1901 crore BharatNet order from BSNL. BSNL ಇಂದ 1901 ಕೋಟಿ ಭಾರತ್ ನೆಟ್ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಈ ಸುದ್ದಿ ಬಂದ ತಕ್ಷಣ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ 5% ಅಪ್ಪರ್ ಸರ್ಕ್ಯೂಟ್ ಲಾಕ್ ಆಗಿದೆ. ಒಳ್ಳೆ ಸುದ್ದಿ, ಒಳ್ಳೆ ಪರ್ಫಾರ್ಮೆನ್ಸ್ ITI ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ BEL ಕೂಡ ಸುದ್ದಿಯಲ್ಲಿತ್ತು. ಆಕ್ಚುಲಿ BEL ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದೆ, ನೋಡಬಹುದು. BEL bags ₹528 crore in new order. 528 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಸುದ್ದಿ ಆಕ್ಚುಲಿ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದೆ. ಹಾಗಾಗಿ ನಾಳೆ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ Delhi developer to invest $2 billion in India data center boom. Data center ಗೆ ಸಂಬಂಧಪಟ್ಟಂತೆ $2 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಮಾಡುವ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಡೆಲ್ಲಿಯ ಡೆವಲಪರ್. ಯಾರು ಆ ಡೆಲ್ಲಿಯ ಡೆವಲಪರ್ ಅಂದ್ರೆ ಅನಂತ್ ರಾಜ್ ಲಿಮಿಟೆಡ್. ನೋಡಬಹುದು, ಸುಮಾರು 180 ಬಿಲಿಯನ್ ರುಪೀಸ್ ಅನ್ನ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ಹಿಂದೆ ಕೂಡ ಈ ರೀತಿಯ ಹಲವು ಅನೌನ್ಸ್ಮೆಂಟ್ ಗಳು ಬಂದಿದ್ದಾವೆ. ಹಾಗಾಗಿ ಸ್ಟಾಕಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಡೇಟಾ ಸೆಂಟರ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ ನಮ್ಮ ದೇಶದಲ್ಲಿ. ಯಾಕಂದ್ರೆ ಸರ್ಕಾರ ಕೂಡ ಈ ಸೆಕ್ಟರ್ಗೆ ಹಲವು ಪಾಸಿಟಿವ್ಸ್ ಅನ್ನ ತರ್ತಾ ಇದೆ. ಅಂದ್ರೆ ಇಂಡಿಯಾದಲ್ಲಿ ಉತ್ಪಾದನೆ ಆಗುವಂತ ಡೇಟಾನ ಯಾವುದೇ ಕಾರಣಕ್ಕೂ ಬೇರೆ ಸರ್ವರ್ಗಳಲ್ಲಿ ಅಥವಾ ದೇಶದ ಹೊರಗಡೆ ಸೇವ್ ಮಾಡಬಾರ್ದು ಅನ್ನುವಂತ ರೆಸ್ಟ್ರಿಕ್ಷನ್ ಅನ್ನ ಹಾಕ್ತಾ ಇದೆ ಕಂಪನೀಸ್ಗೆ. ಹಾಗಾಗಿ ಇಲ್ಲಿ ಡೇಟಾ ಸೆಂಟರ್ಗಳ ಬೇಡಿಕೆ ಜಾಸ್ತಿ ಆಗ್ತಾ ಇದೆ.
ಹಾಗಾಗಿ ಈ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಕಂಪನೀಸ್ಗೂ ಕೂಡ ಲಾಭ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅನಂತರಾಜ್ ಕೆಲಸವನ್ನ ಮಾಡ್ತಾ ಇದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಈಗಾಗಲೇ ಹಲವು ಇನ್ವೆಸ್ಟರ್ಸ್ ಇದ್ದೀರಿ, ನೀವು ಕೂಡ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು, ನಿಮ್ಗಂತೂ ಒಳ್ಳೆ ಸುದ್ದಿನೇ. ಇನ್ನು ಸಿಗಾಚಿ ಇಂಡಸ್ಟ್ರೀಸ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, ತೆಲಂಗಾಣ ಪ್ಲಾಂಟ್ ಅಲ್ಲಿ ಎಕ್ಸ್ಪ್ಲೋಷನ್ ಆಗಿದೆ. ಈ ಕಾರಣಕ್ಕೆ 15% ವರೆಗೂ ಕೂಡ ಸ್ಟಾಕ್ ಬಿದ್ದಿತ್ತು. ಅನಂತರ ಸ್ವಲ್ಪ ರಿಕವರ್ ಆಗಿ 11% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿತ್ತು. ಎಕ್ಸ್ಪ್ಲೋಷನ್ ಯಾವ ಕಾರಣಕ್ಕಾಯ್ತು ಇನ್ನೂ ಗೊತ್ತಿಲ್ಲ. ಜೊತೆಗೆ ಇದು ಮಲ್ಟಿಪಲ್ ಕ್ಯಾಶುಯಾಲಿಟೀಸ್ಗೂ ಕೂಡ ಕಾರಣ ಆಗಿರುವಂತಹ ಲಕ್ಷಣ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಜೊತೆಗೆ ಆಪರೇಷನಲ್ ಡಿಸ್ರಪ್ಷನ್ಸ್ ಕೂಡ ಆಗಿದೆ. ಕಂಪನಿಯ ಕೆಮಿಕಲ್ ರಿಯಾಕ್ಟರ್ ಎಕ್ಸ್ಪ್ಲೋಡ್ ಆಗಿದೆ ಅನ್ನುವಂತ ಸುದ್ದಿ. ನೋಡೋಣ, ಇನ್ನು ಡೀಟೇಲ್ ಬಂದಿಲ್ಲ ಇದ್ರ ಬಗ್ಗೆ. ಸುಮಾರು 8 ಜನ ಸಾವನ್ನಪ್ಪಿರೋ ಬಗ್ಗೆ ರಿಪೋರ್ಟ್ ಬರ್ತಾ ಇದೆ. ಈ ಎಲ್ಲ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು, ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.